ಆ ಚಕ್ರವರ್ತಿಗೆ ಇಬ್ಬರು ರಾಣಿಯರು. ಹಿರಿಯ ರಾಣಿ ಸುನೀತಿಗೆ ಧ್ರುವ ಅಂತ ಒಬ್ಬ ಮಗ ಇದ್ದ. ಸುರುಚಿಗೆ ಉತ್ತಮ ಅಂತ ಒಬ್ಬ ಪುತ್ರ ಇದ್ದ. ಅದೊಂದು ರಾಜವೈಭೋಗದ ಮನೆ, ಯಾವುದಕ್ಕೂ ಕೊರತೆ ಇರಲಿಲ್ಲ. ಮಕ್ಕಳಿಬ್ರು ಅಂಬೆಗಾಲಿಡೋದನ್ನ ಮುಗಿಸಿ ನಡೆದಾಡ್ತಾ ಮಾತನಾಡ್ತಾ ಓಡಾಡೋ ಕಾಲಕ್ಕೆ ಕಿರಿಯ ರಾಣಿಯ ತಲೆಯೊಳಗಡೆ ಸಣ್ಣದೊಂದು ದುರಾಲೋಚನೆ ಬಂತು. ನಾಳೆ ಹಿರಿಯ ರಾಣಿಯ ಮಗ ಬೆಳೆದು ದೊಡ್ಡವನಾಗಿ ಅಪ್ಪನ ಮನಸ್ಸಿಗೆ ಹಿಡಿಸಿಬಿಟ್ರೆ ಅವನಿಗೆ ಪಟ್ಟಗಟ್ತಾನೆ, ಅವನೇ ರಾಜ ಆಗ್ತಾನೆ, ಅವನು ಚಕ್ರವರ್ತಿ ಆದದ್ದರಿಂದ ಅವನ ತಾಯಿಗೆ ದೊಡ್ಡ ಗೌರವ ಸಿಗ್ತದೆ. ನನ್ನನ್ನ ಇಷ್ಟಪಟ್ಟು ರಾಜ ಮದುವೆಯಾದರೂ ನನಗೂ ಒಬ್ಬ ಸುಪುತ್ರ ಇದ್ರೂ ನನಗೆ ಆ ಭಾಗ್ಯ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ತಲೆಯೊಳಗಡೆ ಒಂದು ಸಣ್ಣ ದುರಾಲೋಚನೆ ಬಂತು. ರಾಜನನ್ನ ಕಾಡಿಸಿದಳು, ಗೋಗರೆದಳು. ಪಟ್ಟದ ರಾಣಿಯಾದಂತ ಸುನೀತಿಯನ್ನ ಪಟ್ಟಣದ ಹೊರಗೆ ಇರೋ ಹಾಗೆ ಕುತಂತ್ರ ಮಾಡಿ ಪಟ್ಟ ಏರ್ಬೇಕಾದಂತಹ ಧ್ರುವ ಪಟ್ಟಣದ ಹೊರಗಡೆ ಸಣ್ಣ ಗುಡಿಸಲೊಳಗಡೆ ತಾಯಿ ಜೊತೆ ವಾಸ ಮಾಡೋ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು. ಈ ದುರಾಲೋಚನೆ, ಸ್ವಜನ ಪಕ್ಷಪಾತ, ವ್ಯಾಮೋಹ ಅನ್ನೋದು ದೊಡ್ಡವರ ಒಳಗೂ ಇತ್ತು, ಸಣ್ಣವರ ಒಳಗಡೆನೂ ಇರ್ತದೆ ಅನ್ನೋದಕ್ಕೆ ಈ ಎಲ್ಲಾ ಘಟನೆಗಳು ಸಾಕ್ಷಿ. ದೊಡ್ಡವರಿರ್ಲಿ ಸಣ್ಣವರಿರ್ಲಿ, ಯಾರ ಒಳಗಡೆ ಇಂಥ ದುರಾಲೋಚನೆಗಳು ಬರ್ತಾವೋ ಚರಿತ್ರೆಯಲ್ಲಿ ಅವರ ಸ್ಥಾನ ತುಂಬಾ ಲಘುವಾಗಿ ಇರ್ತದೆ ಅನ್ನೋದಕ್ಕೆ ಉತ್ತಾನಪಾದನ ಕಿರಿಯ ಪತ್ನಿ ಸುರುಚಿಯ ಸ್ಥಾನವೇ ನಮಗೆ ದೊಡ್ಡ ಉದಾಹರಣೆ. ಒಂದಿನ ಅರಮನೆ ಒಳಗಡೆ ರಾಜ ಸಿಂಹಾಸನದ ಮೇಲೆ ಕೂತಿದ್ದ. ರಾಜನ ಪಕ್ಕದಲ್ಲಿ ಕಿರಿಯ ರಾಣಿ ಕೂತಿದ್ದಳು. ರಾಜನ ಒಂದು ತೊಡೆ ಮೇಲೆ ಕಿರಿಯ ರಾಣಿಯ ಮಗ ಉತ್ತಮ ಕೂತಿದ್ದ. ಅದೇ ಬೆಳಗ್ಗೆ ಮನೆಯಲ್ಲಿ ಊಟ ಮಾಡಿ ಆಟ ಆಡೋದಕ್ಕೆ ಅರಮನೆ ಮೈದಾನಕ್ಕೆ ಬಂದ ಹುಡುಗ ಧ್ರುವ, ಹಿರಿಯ ರಾಣಿಯ ಮಗ, ಅರಮನೆ ಒಳಗಡೆ ಬಂದ. ತಮ್ಮ, ಚಿಕ್ಕಮ್ಮನ ಮಗ ತಮ್ಮ ಅಪ್ಪನ ತೊಡೆ ಮೇಲೆ ಕೂತಿದ್ದು ನೋಡಿ ಅವನಿಗೂ ಆಸೆ ಬಂತು. ಓಡಿ ಬಂದು ಅಪ್ಪನ ತೊಡೆ ಮೇಲೆ ಕೂಡೋದಕ್ಕೆ ಕೈ ಇಟ್ಟ.
ಸಣ್ಣ ಹುಡುಗ ಅಪ್ಪನ ತೊಡೆ ಮೇಲೆ ಕುತ್ಕೊಳ್ಳೋದಕ್ಕೆ ಬಂದು ಕೈ ಇಟ್ಟಿದ್ದನ್ನು ನೋಡಿದ ರಾಣಿ, ಕಿರಿಯ ರಾಣಿಗೆ ಅಸೂಯೆ ಜಾಗೃತ ಆಗಿ ಆ ಹುಡುಗನ ತಳ್ಳಿದಳು, ದೂಡಿದಳು, ನೂಕಿದಳು. ಅಪ್ಪನ ತೊಡೆ ಮೇಲೆ ಕುಳಿತುಕೊಳ್ಳೋ ಯೋಗ ನಿನಗಿಲ್ಲ, ಅರ್ಹತೆ ನಿನಗಿಲ್ಲ, ನಿನ್ನ ಕುತ್ಕೊಳ್ಳೋದಕ್ಕೆ ನಾನು ಬಿಡೋದಿಲ್ಲ, ಹೋಗು ಅಂತ ತಳ್ಳಿದಳು. ರಾಜ ಚಕಾರ ಎತ್ತರಿಲ್ಲ, ಹುಡುಗ ಸಣ್ಣವಿದ್ದ, ದುಃಖ ಹೆಚ್ಚಾಯ್ತು, ಯಾರ್ಗ್ ಹೇಳ್ಕೋಬೇಕು ಅಂತ ಗೊತ್ತಾಗ್ಲಿಲ್ಲ. ಆಟ ಆಡಬೇಕು ಅಂತ ಬಂದ ಹುಡುಗ ಅಳ್ಕೊಂಡ್ ಅಳ್ಕೊಂಡ್ ಅವನ ಹತ್ರ ಹೋದ. ಅಳ್ತಾ ಅಳ್ತಾ ಬಂದು ಹುಡುಗನ ಅವ್ವ ತಬ್ಕೊಂಡು ಕೇಳಿದಳು, ಯಾಕೆ ಅಳ್ತಾ ಇದ್ದಿ? ಮಗನ್ಗೆ ಏನ್ ಹೇಳ್ಬೇಕು ಅಂತ ಅಳೋ ಮಗನ್ ಹಿಂಬಾಲಿಸಿ ಒಬ್ಬ ದಾಸಿ ಬಂದಿದ್ದಳು, ನಡೆದಿದ್ದ ಘಟನೆಯನ್ನೆಲ್ಲ ಹೇಳಿದಳು. ಅವಂಗ್ ದುಃಖ ಆಯ್ತು. ಆ ಹೆಣ್ಮಗಳು, ಆ ತಾಯಿ, ಮಹಾತಾಯಿ ಅಳ್ತಿದ್ದ ಮಗನ್ ಎದೆಗೆ ತಬ್ಬಿಕೊಂಡು ಭಗವಂತನ ಬಗ್ಗೆ ನಾಲ್ಕು ಮಾತು ಹೇಳ್ತಾಳೆ. ನೋಡು ಧ್ರುವ, ಆಡುವವನು ಆಡಿಸುವವನು, ನೋಡುವವನು ನೋಡಿಸುವವನು, ಕೇಳುವವನು ಕೇಳಿಸುವವನು, ಸುಖಕ್ಕೂ ದುಃಖಕ್ಕೂ ಒಳಿತಿಗೂ ಕೆಡಿಗೂ ಕಾರಣನಾದ ಪರಮಾತ್ಮನಿರುವಾಗ ಯಕಶ್ಚಿತ್ ಅಪ್ಪನ ತೊಡೆಯ ಮೇಲಿನ ಆಸೆ ಏಕೆ? ಭಗವಂತನ ಮೇಲೆ ಭರವಸೆಯನ್ನ ಇಡು, ನಿನಗೆ ಒಳ್ಳೆಯದಾಗುತ್ತದೆ ಅಂತ ತಾಯಿ ಹೇಳಿದ. ಹುಡುಗ ಸಣ್ಣವಿದ್ದ, ಮಾತು ದೊಡ್ಡದಿತ್ತು, ಹುಡುಗಂಗೇನು ತಿಳಿಯಲಿಲ್ಲ. ಆಯ್ತು ಅಂತ ಅಳೋದು ನಿಲ್ಲಿಸಿ ಆಡೋದಕ್ಕೆ ಚಾಲೂ ಮಾಡಿದ. ತಾಯಿ ಒಳ್ಳೆ ಸುಸಂಸ್ಕೃತ ಹೆಣ್ಮಗಳಾಗಿದ್ದರಿಂದ ಆಗಾಗ ಆಗಾಗ ಮಗನಿಗೆ ದೈವದ ಶಕ್ತಿಯ ಬಗ್ಗೆ ಭಕ್ತಿಯ ಪಾಠವನ್ನ ಮಾಡ್ತಿತ್ತು. ಹೇಳ್ತಿದ್ಳು, ಯಾರ್ಯಾರು ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆಯನ್ನ ಮಾಡ್ತಾರೋ, ಪವಿತ್ರ ಆಕಾಂಕ್ಷೆಯನ್ನ ಇಟ್ಕೊಂಡು ಭಗವಂತನಿಗೆ ಮೊರೆ ಇಡ್ತಾರೋ ಅವರನ್ನ ಭಗವಂತ ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಹೇಳ್ತಿದ್ರು. ನಾಲ್ಕಾರು ದಿನ ಹೋದ್ಮೇಲೆ ಅರಮನೆಯಲ್ಲಿ ಆದ ಅವಮಾನ, ಚಿಕ್ಕಮ್ಮ ಆಡಿದ ಮಾತುಗಳು, ಅವ್ವ ತುಂಬಿದ ಧೈರ್ಯ ಒಟ್ಟೊಟ್ಟಿಗೆ ನೆನಪಿಗೆ ಬಂದು ಅವನ ಮುಂದೆ ಮಗ ಬಂದು ಹೇಳ್ದ, ಅಮ್ಮ ನೀನೇ ಕಥೆಯಲ್ಲಿ ಹೇಳಿದ ಹಾಗೆ ಕಾಡಿಗೆ ಹೋದ್ರೆ ದೇವರು ಸಿಗ್ತಾನೆ ಅಂದಿದ್ಯಲ್ಲ, ನಾನ್ ನಾಳೆ ಕಾಡಿಗೆ ಹೋಗ್ತೀನಿ. ಅವನ ಎದೆ ಒಡೆದು ಹೋಯ್ತು. ಅರಮನೆ ಬಿಟ್ಟು ಹೊರಗಡೆ ಗುಡಿಸಲಲ್ಲಿರೋಳಗೆ ಆಧಾರ ಆಗಿರೋ ಚಿಕ್ಕ ಮಗು ಕಾಡಿಗೆ ಹೋಗ್ತೀನಿ ಅಂದ್ರೆ ಘಾತ ಆಯ್ತು. ಬೇಡ, ನೀನು ಕಾಡಿಗೆ ಹೋಗಿ ಏನ್ ಮಾಡ್ತೀಯ, ಇಲ್ಲೇ ಇರು. ಇಲ್ಲ ಅಮ್ಮ, ನಾನ್ ದೇವ್ರನ್ನ ನೋಡ್ಬೇಕು, ದೇವರನ್ನ ನೋಡಿ ಯಾರೂ ಎಂದೂ ಪಡೆಯದ ಪದವಿಯನ್ನ ಧರಿಸಬೇಕು ಅಂತ ಹುಡುಗ ಹೇಳ್ದ. ಅತ್ತು ಕರೆದು ಹೇಳಿ ಕೇಳಿ ಹುಡುಗ ಒಪ್ಪದೇ ಇದ್ದಾಗ ತಾಯಿ ಕಳಿಸಿದಳು. ಒಂದು ದಿನ ಹುಡುಗ ಮನೆ ಬಿಟ್ಟು ಅಡವಿಗೆ ಹೊರಟ. ಅಡವಿ ಅಂದ್ರೆ ಕಲ್ಪನೆ ಮಾಡ್ಕೊಳ್ಳಿ, ಈಗಿನ ಅಡವಿ ಅಲ್ಲ, ಅದು ಘೋರಾರಣ್ಯ. ಅಲ್ಲಿ ದೊಡ್ಡ ದೊಡ್ಡ ಕ್ರೂರ ಮೃಗಗಳು ವಾಸ ಮಾಡ್ತಿತ್ತು. ಹೋಗೋದಕ್ಕೂ ಬರೋದಕ್ಕೂ ಹಾದಿ ಇರಲಾರದ ಅಂಥ ಅಡವಿಯೊಳಗಡೆ ಎಸಳೆ ಸಣ್ಣ ವಯಸ್ಸಿನ ಹುಡುಗ, ಹಾಲುಗಲ್ಲದ ಹುಡುಗ ಭಗವಂತನನ್ನು ಹುಡುಕಿ ಹೊರಟ.
ಘೋರ ಅರಣ್ಯ, ವಿಳಾಸ ಇಲ್ಲ, ನನ್ನೋರ್ ತನ್ನೋರು ಗೊತ್ತಿಲ್ಲ. ಭಗವಂತನ ಹುಡುಕಿ ಹೊರಟ ಹುಡುಗನಿಗೆ ಒಂದು ದಿನ ಕಳೆದ್ರು ಯಾರು ಸಿಗಲಿಲ್ಲ. ರಾತ್ರಿ ಆಗಿತ್ತು, ಕತ್ತಲಾಗಿತ್ತು, ದಣುವಾಗಿತ್ತು. ಗಿಡದ ಕೆಳಗಡೆ ಮಲ್ಕೊಂಡ. ಹಾಗೂ ಹೀಗೂ ಬೆಳಕು ಹರಿತು. ಗಿಡದ ಕೆಳಗಡೆ ಮಲಗಿ ಬೆಳಕು ಹರಿಯೋವರೆಗೂ ಹುಡುಗನಿಗೆ ಅರಮನೆನೂ ನೆನಪಿರ್ಲಿಲ್ಲ, ಅಮ್ಮನೂ ನೆನಪಿರ್ಲಿಲ್ಲ. ಭಗವಂತನ ನಾಮಸ್ಮರಣೆಯೊಂದನ್ನ ಬಿಟ್ಟು ಬೇರೆ ಏನನ್ನೂ ಹುಡುಗ ಮಾಡಿರ್ಲಿಲ್ಲ. ಬೆಳಕು ಹರಿಯೋ ಕಾಲಕ್ಕೆ, ತಡೀರ್ ತಡೀರ್ ನಿಮ್ಗೆ ತಿಳಿದಿಲ್ಲ, ಬೆಳಕು ಹರಿಯೋ ಕಾಲಕ್ಕೆ ಅಲ್ಲಲ್ಲೇ ಇದ್ದ ಸಣ್ಣ ಸಣ್ಣ ಮೃಗಗಳು, ಖಗಗಳು ಹುಡುಗನ ಹತ್ರ ಬಂದು ನಿಂತಿದ್ವು. ಹುಡುಗ ಎಚ್ಚರಾಗಿದ್ದನ್ನು ನೋಡಿ ಗಾಬರಿಯಾಗಿ ಓಡಿದ್ವು. ಎದ್ದು ಹುಡುಗ ಬಂದು ಉದ್ದೇಶ ನೆನಪಾಗಿ ಮತ್ತ ಅರಣ್ಯದೊಳಗಡೆ ಹೊರಟ. ಹೋದ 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 ಹೋದ, ನಟ್ಟ ನಡುವೆ ಅರಣ್ಯದೊಳಗಡೆ ಹೋದ. ಯಾವುದೋ ಕಾರಣಕ್ಕೆ ಅದೇ ದಾರಿಯೊಳಗಡೆ ಬರ್ತಿದ್ದ ನಾರದ ಮಹರ್ಷಿಗಳು ಹುಡುಗನಿಗೆ ಎದುರಾದ್ರು. ಎಲ್ಲಾ ಕಥೆ ಕೇಳಿ ತಿಳ್ಕೊಂಡ್ರು. ಸಣ್ಣ ಹುಡುಗ ನೀನು, ಆರಾಮಾಗಿ ಆಡಿ ನಲದಾಡಬೇಕಾದ ವಯಸ್ಸು, ಹೋಗ ಅರಮನೆಗೆ, ನಿಮ್ಮಪ್ಪ ತಪ್ಪು ಮಾಡಿದ್ದಾನೆ, ನಾನ್ ತಿದ್ದಿ ಬುದ್ಧಿ ಹೇಳ್ತೀನಿ, ಹೋಗ ಅರಮನೆಗೆ ಅಂತಂದ. ನಾರದ ಮಹರ್ಷಿಗಳು ತೋರಿಸಿದ ಆಟದ ಆಸೆ ಹುಡುಗನ ಮನಸ್ಸಿನ ಮೇಲೆ ಪರಿಣಾಮ ಬೀರ್ಲಿಲ್ಲ. ಯಾಕೆ ಅಂದ್ರೆ ಭಗವನ್ ನಾಮದ ಶಕ್ತಿಯನ್ನ ಅವ್ವನ ಮಾತಿನಿಂದ ಕೇಳಿ ನೆಟ್ಟಿದ್ದ ಬೀಜ ಅದಾಗಲೇ ದೊಡ್ಡ ವೃಕ್ಷ ಆಗಿಬಿಟ್ಟಿತ್ತು. ನಾರದರು ಹೋದ ಮೇಲೆ ಹುಡುಗ ಅರಣ್ಯದಲ್ಲಿ ತಪಸ್ಸು ಮಾಡಿದ. ಸಾಕ್ಷಾತ್ ಪರಮಾತ್ಮ ಹುಡುಗನಿಗೆ ಪ್ರತ್ಯಕ್ಷನಾದ. ಹುಡುಗನ ಮುಂದೆ ಭಗವಂತ ಬಂದು ನಿಂತಾಗ ನಿನಗೇನ್ ಬೇಕು ಅಂತ ದೇವರು ಕೇಳಿದ. ಹುಡುಗ ಹೇಳ್ತಾನೆ, ಪ್ರಭು, ಸ್ವಾಮಿ, ಒಡೆಯ, ದೇವ, ನಾನ್ ಸಣ್ಣವನು, ಹೇಗೆ ನಿನ್ನನ್ನ ಪೂಜೆ ಮಾಡಬೇಕು, ಹೇಗೆ ನಿನ್ನನ್ನ ಗೌರವಿಸಬೇಕು ಅಂತ ಗೊತ್ತಿಲ್ಲ, ಏನ್ ಕೇಳಬೇಕು ಅನ್ನೋದು ನನ್ನ ತಲೆಯಲ್ಲಿ ಬರ್ತಿಲ್ಲ. ನಂದು ಒಂದೇ ಒಂದು ಪ್ರಾರ್ಥನೆ ಇದೆ, ನನ್ನನ್ನ ನಿನ್ನ ಖಾಯಂ ಭಕ್ತನನ್ನಾಗಿಸು ಮತ್ತು ಭಕ್ತರಲ್ಲಿಯೇ ಶ್ರೇಷ್ಠನಾಗುವಂತ ಉಚ್ಚ ಪದವಿಯನ್ನು ಕರುಣಿಸು ಅಂತ ದೇವರನ್ನ ಹುಡುಗ ಬೇಡ್ಕೊಂಡ. ಭಗವಂತನಿಗೆ ಬಹಳ ಪ್ರಸನ್ನತೆ ಆಯಿತು. ಹುಡುಗನ ಕರೆದು ತಲೆ ಮೇಲೆ ಕೈ ಆಡಿಸಿ ಆಶೀರ್ವಾದ ಮಾಡಿ ಹುಡುಗನಿಗೆ ನಾಲ್ಕು ಮಾತು ಹೇಳಿದ ಭಗವಂತ. ನೋಡು, ನನ್ನ ನಾಮದ ಮೇಲೆ, ನನ್ನ ಹೆಸರಿನ ಮೇಲೆ ನಿನಗೆ ಇಷ್ಟು ಶ್ರದ್ಧೆ ಇದೆಯಲ್ಲ, ಆ ಶ್ರದ್ಧೆಯಿಂದ ನಿನ್ನ ಎಲ್ಲಾ ಆಸೆಗಳು ಈಡೇರ್ತವೆ. ಪ್ರಾಪ್ತ ವಯಸ್ಸಿಗೆ ಬಂದಾಗ ನಿನಗೆ ಪಟ್ಟ ಸಿಗ್ತದೆ. ನಿನ್ನ ಪ್ರಜೆಗಳನ್ನ ಭಗವಂತನ ರೂಪದಲ್ಲಿಯೇ ನೋಡಿ ಪರಿಪಾಲನೆಯನ್ನ ಮಾಡು. ಅಷ್ಟೇ ಅಲ್ಲ, ಇತಿಹಾಸದಲ್ಲೇ ಯಾರು ಎಂದಿಗೂ ಸಂಪಾದಿಸದ ಉಚ್ಚ ಪದವಿಯನ್ನ ಪಡೆದು ನಕ್ಷತ್ರ ಲೋಕವನ್ನ ಸೇರು, ಧ್ರುವ ನಕ್ಷತ್ರವಾಗಿ ಜಗತ್ತಿಗೆ ನೀನು ಭಗವನ್ನಾಮ ಸ್ಮರಣೆಯ ಶಕ್ತಿಯನ್ನ ತೋರಿಸಿಕೊಡುವಂತ ಭಗವಂತ ಆ ಹುಡುಗನಿಗೆ ಆಶೀರ್ವಾದವನ್ನು ಮಾಡಿ.
ಹೀಗೆ ಭಗವನ್ನಾಮ ಸ್ಮರಣೆಯನ್ನ ಮಾಡಿ ತಮ್ಮ ಜೀವನದ ಎಲ್ಲ ಸಂಕಷ್ಟಗಳನ್ನ ಕಳೆದುಕೊಂಡಂಥ 7 ವಿಭೂತಿ ಪುರುಷರನ್ನ ಒಳಗೊಂಡಂಥ 7 ವಿಭೂತಿ ಪುರುಷರ ಚರಿತ್ರೆಯನ್ನು ಒಳಗೊಂಡಂಥ ಒಂದು ಕೀರ್ತನೆಯನ್ನ ಇಂದು ಚಿಂತನೆಗೆ ಪೂಜ್ಯ ಗುರುಗಳು ಆದೇಶವನ್ನ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ನಮ್ಮ ನಾಡಿನಲ್ಲಿ ಪುರಂದರ ದಾಸರು ಅಂತ ಒಬ್ಬರು ದಾಸರಿದ್ದು. ಸ್ವತಃ ಅವರ ಗುರುಗಳಿಂದಲೇ, ವೇದವ್ಯಾಸರಿಂದಲೇ ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಕರೆಸಿಕೊಂಡವರು. ದಾಸ ಸಾಹಿತ್ಯದ ಅಶ್ವಿನಿ ದೇವತೆ ಅಂತ ಕೊಂಡಾಡಿಸಿಕೊಂಡವರು. ಕರ್ನಾಟಕ ಸಂಗೀತದ ಪಿತಾಮಹ ಅಂತ ವರ್ಣಿಸಿಕೊಂಡವರು. ಅಂಥ ದಾಸವರೆಣ್ಯರಾದಂಥ ಪುರಂದರದಾಸರು ತಾವೇ ತಮ್ಮ ಕೀರ್ತನೆಯೊಂದರಲ್ಲಿ ಹೇಳಿಕೊಂಡ ಹಾಗೆ 4,75,000 ಕೀರ್ತನೆಗಳನ್ನು ಹಾಡಿದ್ದಾರೆ. ಆದ್ರೆ ಈಗ ಸದ್ಯ ನಮಗೆ 1,000ಕ್ಕಿಂತ ಅಧಿಕವಾದ ಕೀರ್ತನೆಗಳು ಉಪಲಬ್ಧ ಇದ್ದಾವೆ. ಆ 1,000 ಅಧಿಕ ಉಪಲಬ್ಧ ಕೀರ್ತನೆಗಳಲ್ಲಿ ಒಂದು ಕೀರ್ತನೆ ನೀನ್ ಯಾಕೋ ನಿನ್ನ ಹಂಗ್ಯಾಕೋ ಅಂತ ಭಗವಂತನಿಗೆ, ಜಗತ್ತಿನ ನಿಯಾಮಕನಾದಂತ ಭಗವಂತನಿಗೆ ನಿನ್ನ ಹಂಗ ಬೇಡ ಅಂತ ಸವಾಲು ಹಾಕಿ ರಚನೆ ಮಾಡಿದಂತಹ ಕೀರ್ತನೆ ಭಗವನ್ನಾಮ ಸಂಕೀರ್ತನೆಯ ಶಕ್ತಿಯನ್ನು ತೋರಿಸುವಂತಹ ಕೀರ್ತನೆ. ಈ ಕೀರ್ತನೆ ಬಹಳ ಚೆನ್ನಾಗಿದೆ. ಅವ್ರು ಏನ್ ಸವಾಲು ಹಾಕ್ತಾರೆ ಅಂದ್ರೆ, ನೀನೂ ಬೇಡ, ನಿನ್ನ ಹಂಗೂ ಬೇಡ. ದೇವರಿಗೆ ಹೇಳಿದ ಮಾತಿದು, ಹೇ ಪರಮಾತ್ಮ, ಹೇ ಹರಿ, ಹೇ ಹರ, ನನಗ್ ನೀನು ಬೇಡ, ನಿನ್ನ ನಾಮ ಬೇಕು. ಯಾಕೆ ಅಂದ್ರೆ ನಿನ್ನ ನಾಮದ ಬಲದಿಂದ ಇತಿಹಾಸದಲ್ಲಿ ಗೆದ್ದವರು ಬಹಳ ಜನ ಇದ್ದಾರೆ. ಒಂದು ಕಾಲಕ್ಕೆ ತಂದೆಯಿಂದ ಪೀಡನೆಗೆ ಒಳಗಾದ ಪ್ರಹ್ಲಾದ ಗೆದ್ದ, ಒಂದು ಕಾಲಕ್ಕೆ ಘೋರವಾದ ಪಾಪವನ್ನ ಮಾಡಿದ ಅಜಾಮಿಳ ಗೆದ್ದ, ಒಂದು ಕಾಲಕ್ಕೆ ರಾಜ ದರ್ಬಾರ್ನಲ್ಲಿ ಅವಮಾನಿತ ಆಗ್ತಿದ್ದ ದ್ರೌಪದಿ ಗೆದ್ದಳು, ಒಂದು ಕಾಲಕ್ಕೆ ಪಾಪಿಯಾಗಿದ್ದ ರತ್ನಾಕರ ಋಷಿಯಾಗಿ ಪರಿವರ್ತನೆಯಾದ, ಒಂದು ಕಾಲಕ್ಕೆ ಹಾಲುಗಲ್ಲದ ಹಸುಳೆ ಕಾಡಿನೊಳಗಡೆ ಇದ್ದಾಗ ಭಗವಂತನೇ ಅವರನ್ನ ರಕ್ಷಣೆ ಮಾಡಿದ. ಇಂಥ ಶಕ್ತಿ, ಇಂಥ ಸಾಮರ್ಥ್ಯ, ಇಂಥ ವೈಭವ ಇರುವಂಥ ನಿನ್ನ ನಾಮ ನನ್ನ ಹತ್ರ ಇರ್ಲಿ, ನಿನ್ನ ಹಂಗೂ ಬೇಡ, ನೀನೂ ಬೇಡ, ನೀನು ನನ್ನ ಹತ್ರ ಇದೆಯಾ ಅನ್ನೋ ಅಹಂಕಾರನೂ ಬೇಡ ಅನ್ನೋ ಸವಾಲನ್ನ, ಸಮರ್ಥ ಮಂಡನೆಯನ್ನ ಪುರಂದರದಾಸರು ಈ ಕೀರ್ತನೆಯಲ್ಲಿ ಮಾಡಿದ್ದಾರೆ. ಆದ್ದರಿಂದ.
ಸಕಲ ಸದ್ಭಕ್ತ ಬಂಧುಗಳೇ, ನಾವೆಲ್ಲರೂ ಭಗವಂತನಲ್ಲಿ ಅಚಲವಾದ ಶ್ರದ್ಧೆಯನ್ನ ಇಟ್ಟು, ಪವಿತ್ರವಾದ ಆಕಾಂಕ್ಷೆಯನ್ನ ಇಟ್ಟು, ಶುದ್ಧವಾದ ಮನಸ್ಸನ್ನ ಇಟ್ಟು ಪ್ರೇಮದಿಂದ ಪ್ರಾರ್ಥನೆಯನ್ನ ಮಾಡಿದರೆ ನಮ್ಮ ಎಲ್ಲಾ ಆಕಾಂಕ್ಷೆಗಳು ಈಡೇರ್ತವೆ ಅನ್ನುವುದನ್ನ ತಿಳಿಸೋದಕ್ಕೆ ಈ 7 ವಿಭೂತಿಗಳನ್ನೊಳಗೊಂಡಂತಹ ಒಂದು ಕೀರ್ತನೆಯನ್ನ ಪುರಂದರದಾಸರು ರಚನೆ ಮಾಡಿದ್ದಾರೆ. ಅದನ್ನ ತಿಳಿಸೋದಕ್ಕೆ ಪೂಜ್ಯಪಾದರು ಪ್ರವಚನಕ್ಕಾಗಿ ಆ ವಿಷಯವನ್ನ ಇವತ್ತು ಇಲ್ಲಿ ಇಟ್ಟಿದ್ದಾರೆ ಅನ್ನೋ ಮಾತುಗಳನ್ನ ಹೇಳ್ತಾ ನಾವೆಲ್ಲರೂ ಭಗವನ್ನಾಮ ಸ್ಮರಣೆಯನ್ನ ಮಾಡೋಣ, ಆ ನಾಮ ಸ್ಮರಣೆಯಿಂದ ಈ ಭವಸಾಗರವನ್ನ ದಾಟೋಣ ಅನ್ನೋ ಮಾತನ್ನ ಹೇಳಿ, ನಿಜವಾಗ್ಲೂ ನಾನು ವಿಸ್ಮಯನಾಗಿದ್ದೇನೆ. ಕಳೆದ 10-12 ವರ್ಷಗಳಿಂದ ಪೂಜ್ಯ ಗುರುಪಾದರ ದಯೆಯಿಂದಾಗಿ ನಾನು ಸಾರ್ವಜನಿಕ ಜೀವನದಲ್ಲಿದ್ದೇನೆ. ಪೂಜ್ಯ ಜ್ಞಾನನಿಧಿ ಸಿದ್ದೇಶ್ವರ ಅಪ್ಪಾಜಿಯವರ ವೇದಿಕೆಯನ್ನ ಬಿಟ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭಕ್ತರು ಸೇರಿದ್ದು ಇದೇ ವೇದಿಕೆಯಲ್ಲಿ ನಾನು ನೋಡ್ತಾ ಇದ್ದೇನೆ. ಪೂಜ್ಯ ಗುರುಗಳ ಕರ್ತೃತ್ವ ಶಕ್ತಿ ಬಹಳ ದೊಡ್ಡದು. ಅವರ ಒಳಗಡೆ ಇರುವಂತಹ ಕರ್ತೃತ್ವ ಶಕ್ತಿ ನಮ್ಮನ್ನೆಲ್ಲ ಧರ್ಮಕ್ಷೇತ್ರದಲ್ಲಿ ಆಶಾವಾದದಿಂದ ಇರೋದಕ್ಕೆ ಪ್ರೇರೇಪಿಸ್ತದೆ. ಯಾರ್ಯಾರೋ ಧರ್ಮಕ್ಷೇತ್ರವನ್ನ ಅಲಕ್ಷಿಸೋ ಕಾಲಕ್ಕೆ ಧರ್ಮಕ್ಷೇತ್ರದಿಂದಲೇ ಜಗತ್ತಿನ ಶುದ್ಧಿ ಅನ್ನೋದಕ್ಕೆ ಒಂದು ಅತ್ಯಂತ ಜ್ವಲಂತ ನಿದರ್ಶನವಾಗಿ ಈ ಜೋಡುಕುರಳಿ ಮಠ ಇದೆ. ಪೂಜ್ಯಪಾದರು ನಮ್ಮೆಲ್ಲರಿಗೆ ಆಶೀರ್ವದಿಸಲಿ, ನಮ್ಮೆಲ್ಲರೊಳಗಡೆ ಬಲ ತುಂಬಲಿ, ನಮ್ಮೆಲ್ಲರ ಕಷ್ಟಗಳನ್ನ ಪರಿಹರಿಸಲಿ. ಪೂಜ್ಯಪಾದರ ಎಲ್ಲ ಕನಸುಗಳಿಗೆ ನಾವೆಲ್ಲರೂ ಜೊತೆಯಾಗಿ ಸಮಾಜವನ್ನ ಶುದ್ಧ ಮಾಡೋಣ, ಆತ್ಮವನ್ನ ಶಕ್ತ ಮಾಡೋಣ. ನಮಸ್ಕಾರ.
ವೀರೇಶ್ವರ ಪಾಟೀಲ್ ಶರಣರ ಮಾತುಗಳು ಹಂಗಿರ್ತವೆ. ಶಬ್ದದ ಪ್ರಯೋಗ ಅವರು ನೋಡಿ ಕಲಿಬೇಕು. ಎಲ್ಲಿ ಯಾವ ಶಬ್ದ ಬಳಸಬೇಕು ಅನ್ನೋದು ಎಲ್ಲರಿಗೂ ತಿಳಿಯುವ ಮಾತಲ್ಲ. ಅವರಿಗೆ ಅದು ಭಗವಂತನ ವರ, ಸ್ವಾಮಿ ವಿವೇಕಾನಂದರ ಆಶೀರ್ವಾದ. ಬಹಳ ಉತ್ತಮವಾಗಿರುವಂತ ನುಡಿಗಳಿಂದ ನಮ್ಮ ನಿಮಗೆಲ್ಲ ವಿಶೇಷ ಪ್ರವಚನ ನೀಡಿ ವಿರಮಿಸಿರುವಂತ ಪೂಜ್ಯರಿಗೆ ಶ್ರೀಮಠದ ವತಿಯಿಂದ ಸತ್ಕಾರ. ಶಿವಾಯ ನಮೋ
ಶಿವಾಯ ನಮೋ
ಶಿವಾಯ ನಮೋ
ಶಿವಾಯ ನಮೋ
ಜಯ ಮಂಗಲಂ ಜಯ ನಮಃ ಪಾರ್ವತೇ ಪತೆ ಶಿವ ಹರ ಹರ ಮಹಾದೇವ್. ನಿನ್ನೆ ನಮ್ಮ ಸಿದ್ಧಾರೂಢ ಶರಣರು ಯಾಕೋ ಬಹಳ ಮಾತಾಡ್ಲಿಲ್ಲ.
ಅವ್ರು ಬಹಳ ಶಾಣ್ಯರು. ಸಭಾ ನೋಡಿ ರಾಗ ತೆಗಿಬೇಕಂತ ಇರ್ತದ ನೇಮ. ನಿನ್ನ ಬಹಳ ಮಂದಿ ಆಗಿತ್ತು, ಹೇಳೋರು ಬಹಳ ಜನ ಆಗಿದ್ರು, ಸೂಕ್ಷ್ಮ ಗ್ರಾಹಿಗಳವರು. ಅಷ್ಟ ಸಂಕ್ಷಿಪ್ತ ಒಂದೆರಡ ಮಾತಾಡಿ ತಟಸ್ಥಾದ್ರು. ಅದಕ್ಕ ಅದು ಆತ ನಿಮಿತ್ತ. ಮತ್ತ ನಾಳೆ ಹನುಮ ಜಯಂತಿ, ಹನುಮಪ್ಪನವ್ರನ್ನ ತೊಟ್ಲಾಗ ಹಾಕೋ ಕಾರ್ಯಕ್ರಮ ಊರಾಗ ನಡೀತೈತಿ. ಊರಾಗಿನ ಹಿರಿಯರೆಲ್ಲ ಕೂಡಿ ಇಬ್ಬರಿಗೆ ಶಿವರುದ್ರ ಶರಣರು ಇದ್ದಾಗ ಅವರ ಒಮ್ಮೆ ತಪ್ಪದಂಗಲ್ಲಿ ಬರ್ತಿದ್ರಪ್ಪ. ಈಗ ನೀವು ಅವ್ರ ಪುತ್ರರು ಬಂದಿರಿ, ಈ ಸರಿ ನೀವು ನಿಂತ ಆ ಕಾರ್ಯಕ್ರಮ ಮಾಡಿ ಪ್ರವಚನ ಕೊಟ್ಟು ಹೋಗ್ಬೇಕಂತ ಎಲ್ಲಾ ಹಿರಿಯರು ಕೂಡಿ ಪೂಜ್ಯರಿಗೆ ಕಾಯಿ ಕೊಟ್ರು. ನಾವು ಬಹಳ ಚಲೋ ಆತಂದ್ವಿ. ನಿನ್ನೆ ಹೇಳೋದು ಉಳಿದೇತವ್ರು. ಇವತ್ತು ತಾವು ಸಹಿತ ಒಂದು 15-20 ನಿಮಿಷಗಳ ಕಾಲ.